ಈ ಹಳೆಯ ಲೇಖಕರ ಬಗ್ಗೆ ಒಂದು ಅಪಪ್ರಚಾರ ಇದೆ, ಅಂದರೆ ಇಲ್ಲಿ ಲೇಖಕರು ಕುಡಿದು ಬರೀತಾರೆ ಅಂತ. ವಿಕಾಸು ಕುಡಿದ ಹಾಗೆ ಬರೀತಾರೆ. ಅಂದರೆ ಅವ್ರ ಕತೆಗಳು ಎಷ್ಟು ಸುತ್ತಿರ್ತಂದರೆ, ಈ ಈ ದಾರು ಅಂತ ಪದ್ಯ ಒಂದು ಒಂದು ವರ್ಡ್ ಯೂಸ್ ಮಾಡಿದ್ರೆ ಅಂತ ಹೇಳ್ತೀನಿ, ಒಂದೊಂದು ಲಿಕ್ಕರಿಗೆ ಒಂದೊಂದು ಇಷ್ಟಿಷ್ಟು ಹೊತ್ತು ಅಮಲಿರುತ್ತೆ ಅಂತ ಇರುತ್ತೆ. ರಮ್ ಕುಡಿದಾಗ ಒಂದು ಎರಡು ಗಂಟೆ ಇರುತ್ತೆ, ಸ್ಕಾಚ್ ವಿಸ್ಕಿ ಕುಡಿದ್ರೆ ಒಂದು ಅರ್ಧ ದಿನ ಇರುತ್ತೆ, ಹೀಗೆ. ಹೀಗಾಗಿ ಇವ್ರದ್ದು ರಮ್ ಕುಡಿದ ಹಾಗೆ, ಅಂದರೆ ಒಂದು ಕತೆ ಸುಮಾರು ಏಳೆಂಟು ಪುಟಗಳಲ್ಲಿ ಮುಗಿಸ್ಬಿಡ್ತಾರೆ ಅವರು. ಈ ಮೈ ಮೇಲೆ ಒಂದು ಸೂಪರಮ್ ಸೋದಲ್ಲಿ ದೇವರು ಬರುತ್ತಲ್ಲ, ಹಾಗೆ ಇವ್ರಿಗೆ ಮೈ ಮೇಲೆ ಒಂದು ದೇವರು ಬಂದು ಆ ಕ ಆ ದೇವರು ಹೋದ್ಮೇಲೆ ಇರಲ್ಲ, ಆಮೇಲೆ ಅಲ್ಲಿ ಕತೆ ಮುಗಿಸ್ಬಿಡ್ತಾರೆ ಇದ್ದಕ್ಕಿದ್ದಂಗೆ. ಬಟ್ ಆ ಕ್ಷಣದಲ್ಲಿ ಅವ್ರು ಬರೀತಾರಲ್ಲ, ಅವ್ರು ಬರೆಯೋ ಜಗತ್ತು ಅವ್ರದ್ದಾಗಿರಲ್ಲ ಅಂತ ಭಾಳ ಇಂ ವೆರಿ ಇಂಟ್ರೆಸ್ಟಿಂಗ್. ಅಂದರೆ ವಿಕಾಸ ನೋಡಿದರೆ ಅವರು ಅವರ ವ್ಯಕ್ತಿತ್ವಕ್ಕೂ ಅವರು ಬರೆಯುತ್ತಿರುವಂಥ ಕಥೆಗಳಲ್ಲಿ ಬರುವಂಥ ಪಾತ್ರಗಳಿಗೂ ಆ ಪಾತ್ರಗಳನ್ನು ಅವರು ಟ್ರೀಟ್ ಮಾಡುವ ರೀತಿಗೂ ಬಹಳ ವ್ಯತ್ಯಾಸ ಇದೆ. ನನಗೆ ಯಾಕೆ ವಿಕಾಸ್ ಇಷ್ಟ ಆಗ್ತಾರೆ ಅಂದರೆ, ಕೆಲವು ಸೂಕ್ಷ್ಮಗಳನ್ನು ನಾವು ಗಮನಿಸೋದೇ ಇಲ್ಲ ಜೀವನದಲ್ಲಿ. ಅಂದರೆ ನಮಗೆಲ್ರಿಗೂ ಯಾರು ಹಾಡ್ತಾ ಇದ್ದರೆ ನಾವು ಒಳಗೆ ಹಾಡ್ತಾ ಇರ್ತೀವಿ, ಯಾರು ಡ್ಯಾನ್ಸ್ ಮಾಡ್ತಿದ್ದರೆ ನಾವು ಒಳಗೆ ಡ್ಯಾನ್ಸ್ ಮಾಡ್ತಾ ಇರ್ತೀವಿ. ಈ ಅಂತರಂಗದಲ್ಲಿ ನಡೆಯುವಂಥ ಕಲೆಯ ಒಂದು ಏನು ಅಭಿವ್ಯಕ್ತಿಗೂ ಅದು ಬಹಿರಂಗಕ್ಕೆ ಬಂದರೆ ಭಾಳ ಕಷ್ಟ. ಮತ್ತು ಹೊರಗಡೆ ಡ್ಯಾನ್ಸ್ ಕಲಿಬೇಕಾದ್ರೆ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ, ನಿಮ್ಮ ದೇಹಕ್ಕೆ ಕಲಿಸಬೇಕಾಗುತ್ತೆ. ಈ ಮನಸ್ಸಿಗೆ ಕಲಿಸೋ ಮನಸ್ಸಲ್ಲಿ ನಡೀತಾ ಇರುತ್ತೆ. ಮನಸ್ಸಲ್ಲೇ I am a best singer, ಅದ್ಭುತವಾಗಿ ಹಾಡ್ತೀನಿ ನಾನು. ಬಟ್ ಆಚೆ ಹಾಡಿದ್ರೆ ಇಲ್ಲ, ಯಾಕಂದರೆ ಅದಕ್ಕೆ ಪ್ರಾಕ್ಟೀಸ್ ಬೇಕಾಗುತ್ತೆ ಇಪ್ಪತ್ತು ಮೂವತ್ತು ವರ್ಷ. ಡ್ಯಾನ್ಸು ಮನಸ್ಸಲ್ಲಿ ಭಾಳ ಚೆನ್ನಾಗಿ ಮಾಡ್ತೀನಿ ನಾನು ಕೂತ್ಕೊಂಡಲ್ಲೇ, ಆದರೆ ಹೊರಗಡೆ ಮಾಡಬೇಕಾದ್ರೆ ಮತ್ತೆ ನಾನು ಬಾಡಿಗೆ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಹಾಗೆ ನಮ್ಮ ಮನಸ್ಸನ್ನು ಕೆಲವು ಅಂಶಗಳಿಗೆ ನಾವು ಒಡ್ಡಿಕೊಳ್ಬೇಕಾದ್ರೆ ಅದನ್ನು ನಾವು ನೋಡುವಂಥ ಒಂದು ದೃಷ್ಟಿಕೋನ ಬೇಕಾಗುತ್ತೆ, ಅದು ನಿಮಗಿದೆ. ಅದು ಅಂದರೆ ಉದಾಹರಣೆಗೆ ಈ ನಿಮ್ಮ ಕಥೆಯ ಒಳಗೆ ನಾನೆಷ್ಟು ಇರಬೇಕು, ಪಾತ್ರಗಳು ಎಷ್ಟಿರಬೇಕು ಅಂತ ಒಂದು ವ್ಯತ್ಯಾಸವನ್ನು ಲೇಖಕ ಹೆಂಗೆ ಕಂಡುಕೋತಾನೆ ಅಂದರೆ, ನನ್ನ ಕಥೆಗಳಲ್ಲಿ ನಾನು ತರ್ಟಿ ಪರ್ಸೆಂಟ್ ಇರ್ತೀನಿ, ಸೆವೆಂಟಿ ಪರ್ಸೆಂಟ್ ಕ್ಯಾರೆಕ್ಟರ್ಸ್ ಇರ್ತವೆ. ಈ ತರ್ಟಿ ಪರ್ಸೆಂಟ್ ಇಲ್ಲದೆ ಹೋದರೆ ಏನಾಗುತ್ತೆ ಅಂದರೆ, ರವಿ ಹೆಗ್ಡೆ ಅವ್ರು ಹೇಳಿದಾಗೆ ಹೇಗೆ ನಾವು ಎ ಐಯನ್ನು ಮೀರ್ಬೋದು ಅಂದರೆ ನಾವೇ ಒಂದು ಕ್ಯಾರೆಕ್ಟರ್ ಆಗಿಬಿಡೋದು. ನಾವೇ ಒಂದು ಕ್ಯಾರೆಕ್ಟರ್ ಆದಾಗ ನಾನಿಲ್ಲದೆ ಕಥೆ ಇಲ್ಲ, ಹೀಗಾಗಿ ಎ ಐ ಏನೂ ಮಾಡೋಕ್ಕಾಗಲ್ಲ. ಹೀಗೆ ನಿಮ್ಮ ಕಥೆಯಲ್ಲಿ ನೀವು ಎಲ್ಲೋ ಒಂದು ಕಡೆ ಕಾಣಿಸಿಕೊಂಡು, ಈ ಹಳೆಯ ಸಿನಿಮಾಗಳಲ್ಲಿ ಡೈರೆಕ್ಟ್ರ್ ಬಂದು ಒಂದು ಸೀನನ್ನು ಹಿಂಗೆ ಮಾಡಿ ಹೋಗ್ತಾಯಿದ್ರು, ನಿಮಗೆ ಜ್ಞಾಪಕ ಇರ್ಬೋದು ಅದು. ನನಗೆ ಒಂದು ಒಂದು ಕ್ಯಾರೆಕ್ಟ್ರಲ್ಲಿ ಬಂದು ಹೋಗ್ತಾಯಿದ್ರು. ಸೊ ಹಾಗೆ ನೀವು ಎಲ್ಲೋ ಒಂದು ಕಡೆ ಬಂದು ಹೋಗ್ತೀರಾ, ಬಟ್ ಇಡೀ ಜಗತ್ತು ಹೊಸದಾಗಿರುತ್ತೆ. ಆದರೆ ನಿಮ್ಮ ಮೂಲಕ ಇದನ್ನು ನಾನು ನೋಡಿದ್ನೋ ಅಥವಾ ನೀವು ಈ ಕಥೆಯನ್ನು ನನಗೆ ಹೇಳಿದ್ರೋ ಅಂತ ನಿಮ್ಮ ಹೆಸರನ್ನು ತೆಗೆದರೆ ಅದು ಯೂನಿವರ್ಸಲ್ ಆಗಿಬಿಡುತ್ತೆ ಅಂತ. ಸೊ ಇದು ಒಂದು ಕಥೆಗಾರನ ಬಹಳ ಒಳ್ಳೆಯ ಗುಣ. ಹೀಗೆ ಇಲ್ಲಿ ಹದಿನೈದು ಕಥೆ ಇದೆ ಇದರಲ್ಲಿ.
ನಾನೊಂದು ಎಕ್ಸಾಂಪಲ್ ಕೊಡ್ತೀನಿ. ಇಲ್ಲಿ ಭಾಳ ಒಳ್ಳೆಯ ಕತೆಗಳು ಅಂದರೆ ಜಾಸ್ತಿ ಹೊತ್ತು ಅಂದರೆ ವಿಸ್ಕಿ ಕುಡಿದು ಬರೆದ ಒಂದು ಕತೆ ಇದೆ, ಮೂರುವರೆ ವಜ್ರಗಳಂತ, ಹದಿನೈದು ಪುಟ ಇದೆ ಅದು. ಉಳಿದದ್ದೆಲ್ಲ ಮೂರು ಪುಟ ನಾಲ್ಕು ಪುಟದ ಕತೆಗಳು. ಇವತ್ತಿನ ಓದುಗರಿಗೆ ಭಾಳ ಇಷ್ಟ ಆಗುವ, ಅಂದರೆ ಒಂದು ಸಿಟ್ಟಿಂಗಲ್ಲಿ ಒಂದು ಐದಾರು ಕತೆ ಬಸ್ಸಲ್ಲಿ ಹೋಗೋದಾದ್ರೆ ಟ್ರೈನಲ್ಲಿ ಹೋಗೋದಾದ್ರೆ ಓದಿ ಮುಗಿಸ್ಬೋದಾದ ಕತೆಗಳು. ಇವ್ರು ಏನು ಮಾಡ್ತಾರೆ ಅಂದರೆ ಒಂದು ಕತೆ ಇದೆ, ಒಂದು ಸರ್ಚಿಂಗ್ ಅಂತ. ಅಲ್ಲಿ ಒಬ್ಬ ತನ್ನ ತಂದೆಯನ್ನು ಹುಡುಕಿಕೊಂಡು ಹೋಗುವಂಥ ಕತೆ ಅದು. ಅವನ ತಂದೆ ಎಲ್ಲೋ ತಾ ನಾಪತ್ತೆ ಆಗಿದೆ ಅಂತ ಅವ್ನು ಹುಡ್ಕೊಂಡು ಹೋಗ್ತಾನೆ. ಹುಡ್ಕೊಂಡೋಗಿ ಕೊನೆಯಲ್ಲಿ ಇವನೇ ನಾಪತ್ತೆ ಆಗಿಬಿಡ್ತಾನೆ. ಅಂದರೆ ಎಲ್ಲೋ we are becoming like our father ಅಂತ. ಅಂದರೆ ತಂದೆಯ ಒಂದು ಗುಣ ನಮ್ಮ ಮೇಲೆ ಎಷ್ಟು ಪ್ರಭಾವ ಬೀರಿರುತ್ತೆ ಅಂದರೆ ಅವ್ರ ಹಾಗೆ ಆಗೋಕ್ಕೆ ನಾವು ಟ್ರೈ ಮಾಡ್ತಾ ಇರ್ತೀವಿ ಅಂತ ಹೇಳುವ ಅಂಶವನ್ನು ಆ ಕಥೆಯಲ್ಲಿ ಅವ್ರು ಹೇಳೋದು ಇರ್ಬೋದು. ಅಥವಾ ಗಂಧಿ ಬಾತ್ ಅಂತ ಒಂದು ಕಥೆ ಇದೆ, ಭಾಳ ನನಗೆ ಇಷ್ಟ ಆದ ಕತೆ. ಈ ಕಾಲದ ಒಂದು ಹದಿಹರೆಯದ ಹೆಣ್ಣು ಮಗಳನ್ನು ಸಂಭಾಳಿಸುವಂಥ ತಂದೆ ತಾಯಿಗೆ ಎಷ್ಟು ಕಷ್ಟ ಇದೆ ಮತ್ತು ಅವಳ ಮನಸ್ಸಲ್ಲಿ ಹೆಂಗಿದೆ ಅಂದರೆ, ಅಂದರೆ ಈ ಜನ್ರೇಷನ್ ಐವತ್ತು ವರ್ಷ ಹಿಂದೆ ನಿಂತು ಮಗಳನ್ನು ಕಂಟ್ರೋಲ್ ಮಾಡ್ತಾ ಇರುತ್ತೆ, ಅವಳು ಈ ಕಾಲದಲ್ಲಿದ್ದಾಳೆ. ಅಂದರೆ ಹೆಂಗೆ ನಾವು ಲೇಖಕರು ಮೆಮೊರಿಯಿಂದ ಬರೆದಾಗ ನಾವು ಬಾಲ್ಯದಲ್ಲಿ ನೋಡಿದ ಒಂದು ಕ್ಯಾರೆಕ್ಟರ್ ಇಲ್ಲಿ ತರಕ್ಕೆ ಟ್ರೈ ಮಾಡ್ತಾ ಇರ್ತೀವಿ. ಸೊ ಆ ಕ್ಯಾರೆಕ್ಟ್ರಿಗೂ ಈ ಸಂದರ್ಭಕ್ಕೂ ಸೂಟೇ ಆಗಲ್ಲ. ನಾವು ಅವ್ರ ಹತ್ರ ಏನೋ ಹಳೆಯ ಮಾತುಗಳು ಆಡಿಸ್ತಾ ಇರ್ತೀವಿ, ಇವತ್ತಿನ ಮಾತುಗಳನ್ನು ಆಡಿಸಲ್ಲ. ಹೀಗೆ ಆ ಗಂಧಿ ಬಾತಲ್ಲಿ ಆ ತಂದೆ ತಾಯಿಗೂ ಅವ್ರ ಮಗಳನ್ನು ನೋಡುವಂಥ ರೀತಿಗೂ ಮಗಳು ಬೆಳೆಯುವ ಬೆಳೆಯುವಂಥ ಪರಿಸರಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಂದರೆ ಅದೆಲ್ಲ ಹೆತ್ತವರಿಗೆ ಕೂಡ ಒಂದು ಒಂದು ಕಣ್ತೆರೆಸುವ ಸನ್ನಿವೇಶ ಆಗ್ಬೋದು ಅಂತ ಅನಿಸ್ತದೆ ನನಗೆ. ಅಂದರೆ ಹೇಗೆ ನೀವು ಅವರನ್ನು ನೋಡಬೇಕು, ಅವರ ಏನು ಎಕ್ಸ್ಪ್ರೆಷನ್ಗಳನ್ನು ಹೇಗೆ ಎಂಜಾಯ್ ಮಾಡಬೇಕು ಅಥವಾ ಅದನ್ನು ಹೇಗೆ ಅದ್ರ ಜೊತೆ ಇರಬೇಕು ಅಂತೇಳಿ. ಆಮೇಲೆ ಕೆಲವು ಸಣ್ಣ ಸಣ್ಣ ಸಂಗತಿಗಳಂದರೆ ಹೇಗೆ ಒಂದು ಆಡಿದ ಮಾತು ಮಂತ್ರದ ಥರ ನಮ್ಮನ್ನು ಬದಲಾಯಿಸುತ್ತೆ ಅಥವಾ ಬಾಧಿಸುತ್ತೆ ಅಂತ ಹೇಳೋದಕ್ಕೆ ಸಿದ್ದರಾಮಯ್ಯನ ಹೆಂಡತಿಯ ಗಂಡ ಅಂತ ಒಂದು ಕತೆ ಇದೆ ಅಲ್ವಾ? ಆ ಕಥೆಯಲ್ಲಿ ಒಂದು ದಿವಸ ಆ ಅಪ್ಪ ಹೇಳ್ತಾನೆ, ಸಿದ್ದರಾಮ ಹೇಳ್ತಾನೆ, ನಾನು ಚಿಕ್ಕಂದಿರುವಾಗ ನನ್ನ ಕಾಲಿಗೆ ಒಂದು ಹುಲಿ ಬಂದು ಕಚ್ಚಿಬಿಟ್ಟಿತ್ತು, ಒಂದು ಚಿಪ್ಪನ್ನು ಕಿತ್ಕೊಂಡು ಹೋಗ್ಬಿತ್ತು, ನನ್ನ ಕಾಲಿಗೆ ಒಂದು ಚಿಪ್ಪು ಇಲ್ಲ ಅಂತ. ಅವನ ಮಗನಿಗೆ ಭಾಳ ಸಿಟ್ಟು ಬಂದುಬಿಡುತ್ತೆ, ಇದೆಲ್ಲ ಕತೆ ಹೇಳ್ತೀಯ ನೀನು ಸುಳ್ಳು, ಹಂಗೆಲ್ಲ ಚಿಪ್ಪೆಲ್ಲ ಕಿತ್ಕೊಂಡೋಗಲ್ಲ, ಕಿತ್ಕೊಂಡವ್ರು ಸತ್ತೋಗ್ಬಿಡ್ತಿದ್ಯಾ ನೀನು ಅಂತ. ಬಟ್ ಅವ್ನು ನಿಜವಾಗ್ಲೂ ಹಂಗಾಗಿರುತ್ತೆ. ಈ ಮಗ ನಂಬಲ್ಲ ಅಂತ ಅವನಿಗೆ ಭಾಳ ಟೆನ್ಷನ್, ಅಂದರೆ ಅದೇ ಒಂದು ಒಂದು ವ್ಯಾಕುಲತೆ ಶುರು ಆಗಿಬಿಡುತ್ತೆ, ನಾನು ನನ್ನ ಮಗನ ನಂಬಿಸೋದು ಹೇಗೆ ಅಂತೇಳಿ. ಈಗ ಹೀಗೆ ಹಿಂಗೆ ಮುಂದುವರಿತೆ ಅಂದರೆ ನಾವು ಗಮನಿಸದಂಥ ಒಂದು ಸಣ್ಣ ಸಂಗತಿಯನ್ನು ಒಂದು ಸ್ಪಾರ್ಕ್ ಅಂತ ಹೇಳ್ತೀವಿ ನಾವು, ಬಾನ್ಫೈರ್ ಅಲ್ಲ ಇದು ಸ್ಪಾರ್ಕ್. ಆ ಸ್ಪಾರ್ಕನ್ನು ಕತೆಗಳಲ್ಲಿ ತರೋದಿದೆಯಲ್ಲ, ಅದು ಬಹಳ ಕಷ್ಟದ ಕೆಲಸ. ಅದು ನಾವು ಸಣ್ಣ ಅನುಮಾನ ಇರುತ್ತೆ, ಇದು ಟಚ್ ಆಗುತ್ತೋ ಇಲ್ವೋ, ಇದು ರೀಚ್ ಆಗುತ್ತೋ ಇಲ್ವೋ ಅಂತ. ಆ ಅನುಮಾನದಲ್ಲಿ ಹುಟ್ಟುವಂಥ ಕಥೆಗಳು ನಿಮ್ಮ ಜಾಯಮಾನವನ್ನು ಇಷ್ಟಪಡುವಂತಹ ಅಂಥದ್ದನ್ನು ಹುಡುಕುವಂಥವ್ರಿಗೆ ಇಷ್ಟ ಆಗುತ್ತೆ. ಮತ್ತು ಅಂಥದ್ದನ್ನು ಹುಡುಕುವಂಥವ್ರು ಇವತ್ತು ಭಾಳ ಮಂದಿ ಇದ್ದಾರೆ. ಒಂದು ಸಿನಿಮಾ ನೋಡಿದ್ರೆ ಅದರ ಒಂದು ಸಣ್ಣ ದೃಶ್ಯವನ್ನು ಕೂಡ ಚರ್ಚೆ ಮಾಡುವವರು, ವಿವರಿಸುವವರು ಸಿಗ್ತಾರೆ ಇವತ್ತು ನಮಗೆ. ಹೀಗಾಗಿ ಇವತ್ತಿನ ಕಾಲದ ಹುಡುಗರಿಗೆ ಭಾಳ ಇಷ್ಟ ಆಗುವಂಥ ಹಲವು ಕಥೆಗಳಿದ್ದಾವೆ. ರುಕುಮಣಿ ಅಂತ ಒಂದಿದೆ, ಕೂಗರ್ ಸಿಂಡ್ರೋಮ್ ಬಗ್ಗೆ. ಅಂದರೆ ತನಗಿಂತ ಚಿಕ್ಕ ವಯಸ್ಸಿನ ಹುಡುಗನನ್ನು ಪ್ರೀತಿಸುವಂಥ ಒಂದು ಸಿಂಡ್ರೋಮ್, ಆ ಸಿಂಡ್ರೋಮ್ ಬಗ್ಗೆ ಒಂದು ರುಕುಮಣಿ ರುಕುಮಣಿ ಅಂತ ಕಥೆ ಇದೆಯಲ್ಲ, ಆ ಸಿಂಡ್ರೋಮ್ ಬಗ್ಗೆ ಇದೆ. ಅದರಲ್ಲೂ ಬಹಳ ಚೆನ್ನಾಗಿ ನಡೆಯುತ್ತದೆ. ಅಂದರೆ ಒಂದು ಭಾಳ ಸಿನಿಮೀಯವಾಗಿ ಆ ಕಥೆ ಸಾಕ್ತಾ ಸಾಕ್ತಾ ಹೋಗಿ ಆ ಸಿನಿಮೀಯವಾಗಿ ಮುಕ್ತ ಆಗಿದೆ. ಅಂದರೆ ಒಂದು ಹೊಸ ಜಗತ್ತನ್ನು ಮತ್ತು ಯಂಗ್ಸ್ಟರ್ಸಿಗೆ ಒಂದು ಹೊಸ ಭರವಸೆಯನ್ನು ಕೊಡುತ್ತೆ ಆ ಕೂಗರ್ ಸಿಂಡ್ರೋಮ್. ಆಮೇಲೆ ಮೂರುವರೆ ವಜ್ರ ಅಂತ ಹೇಳಿದ್ನಲ್ಲ, ಭಾಳ ದೊಡ್ಡ ಕತೆ ಇದು. ಈ ಸಂಕಲನದ ಬಹಳ ಒಳ್ಳೆಯ ಕತೆ. ಇದರಲ್ಲಿ ಒಂದು ಹೆಣ್ಮಕ್ಳು ಆ ನಾಸ್ತಿಕರಾಗೋದು ಬಹಳ ಅಪರೂಪ. ಅವ್ರು ಯಾರನ್ನಾರು ನಮ್ಮ ಗಂಡನನ್ನಾರು ನಂಬ್ತಾರೆ ಕೊನೆಗೆ ಅವರು. ಹೀಗಾಗಿ ಅವರಲ್ಲಿ ನಾಸ್ತಿಕತೆ ಅಂತ ಹೇಳುವ ಪದ ಇರಲ್ಲ. ಬಟ್ ಇಲ್ಲೊಬ್ಬ ನಾಸ್ತಿಕ ಹೆಣ್ಣು ಮಗಳು ಮತ್ತು ಆಸ್ತಿಕನಾದ ಗಂಡ, ಇವರ ಮಧ್ಯೆ ನಡೆಯುವಂಥ ಒಂದು ಇಡೀ ಜೀವನದ ಕತೆ ಅದು. ಆ ಜೀವನದಲ್ಲಿ ಅವರು ಹಲವಾರು ವಿಚಾರ ವಿಚಾರಗಳನ್ನು ಚರ್ಚೆ ಮಾಡ್ತಾರೆ. ಸ್ಟೆಫಿ ಅಂತ ಹೇಳುವ ಒಂದು ಪಾತ್ರ ಅಮೇರಿಕದಿಂದ ಬರುತ್ತೆ. ಆ ಪಾತ್ರ ಬಂದ ನಂತರ ಇವ್ರ ಜೀವನದಲ್ಲಿ ಏನು ಬದಲಾವಣೆ ಆಯಿತು, ಹೇಗೆ ಒಬ್ಬ ರಾಘವೇಂದ್ರ ಸ್ವಾಮಿಯನ್ನು ನಂಬುವಂಥ ತಂದೆ ಗಂಡ ಮತ್ತು ಯಾರನ್ನೂ ನಂಬದ ಹೆಂಡತಿ, ಇವರಿಬ್ಬರ ಸಂಸಾರ ಹೇಗೆ ನಡೆಯುತ್ತೆ, ಈ ಥರದ ಅಂಶಗಳನ್ನು ತರ್ತಾ ನನಗೆ ಆ ಕಥೆ ಇವತ್ತಿನ ಜನ್ರೇಷನ್ ಇದೆಯಲ್ಲ, ಈ ಈ ಜನ್ರೇಷನಲ್ಲಿ ನಾವು ನಂಬೋದು ಎರಡನ್ನೇ. ಒಂದು ಮನೆಗೆ ಫುಡ್ ಸಪ್ಲೈ ಮಾಡುವಂಥ ಝೊಮ್ಯಾಟೊ, ಇನ್ನೊಂದು ನಮಗೆ ಸಂಬಳವನ್ನು ಹಾಕುವಂಥ ಒಂದು ಆ್ಯಪ್ ಇದೆಯಲ್ಲ, ಸಿಸ್ಟಮ್ ಇದೆಯಲ್ಲ, ಅದೆರಡು ಅದೆರಡು ಕರೆಕ್ಟ್ ಇದ್ದರೆ ಎಲ್ಲ ಸರಿ ಇರುತ್ತೆ ಸಂಸಾರದಲ್ಲಿ ಅಂತ. ಸೊ ಅದನ್ನು ಆಚೆಗೆ ನಂಬಿಕೆಗಳ ಬಗ್ಗೆ ನಮಗೆ ಅಷ್ಟು ಕೇರ್ ನೀನು ದೇವರು ನಂಬ್ತೀಯೋ ಬಿಡ್ತೀಯೋ ನನಗೆ ಗೊತ್ತೇ ಇರಲ್ಲ, I am not bothered about it ಅಂತ ನಾವು ನಮ್ಮ ಪಾಡಿಗೆ ಹೋಗ್ತಾ ಇರ್ತೀವಿ. ಅಥವಾ ಹೀಗೆ ಹೋಗ್ತಾ ಮೊನ್ನೆ ಇದರಲ್ಲಿ ನೋಡ್ತಾ ಇದ್ದೆ ನಾನು, ವಾಕಿಂಗ್ ಹೋದಾಗ ಅಲ್ಲೊಬ್ಬ ಸ್ಕೂಟ್ರಲ್ಲಿ ಬಂದು ಆ ಸ್ಕೂಟ್ರಲ್ಲಿ ನಿಲ್ಲಿಸಿ, ಆ ಸ್ಕೂಟ್ರಲ್ಲಿ ಬರೋದಕ್ಕೆ ಒಂದು ಎರಡು ಮೂರು ನಿಮಿಷ ಬೇಕಲ್ಲಿಗೆ, ನಿಲ್ಲಿಸ್ಬಿಟ್ಟು ಅರ್ಧ ಸೆಕೆಂಡಲ್ಲಿ ನಮಸ್ಕಾರ ಮಾಡಿ ಹೋಗ್ಬಿಟ್ಟು ದೇವರಿಗೆ. ಆ ಸ್ಕೂಟ್ರ್ ಇಟ್ಟು ಅದನ್ನು ಕೀನು ಆಫ್ ಮಾಡಿಲ್ಲ, ಹಿಂಗೆ ಮಾಡಿ ನಮಸ್ಕಾರ ಮಾಡಿ ಹೋಗ್ಬಿಟ್ಟ. ಅಂದರೆ ಎಷ್ಟು ಕ್ವಿಕ್ಕಾಗಿ ಭಕ್ತಿ ಮತ್ತು ಎಂಥದ್ದು ಪರ ಮತ್ತು ಇಹಗಳು ಸಂಧಿಸ್ತಾವೆ ಇವತ್ತು ಅಂತೇಳಿ. ಮೊದಲಾದರೆ ಈ ದೇವರಿಗೆ ಹಳೆಯ ಕಾಲದಲ್ಲಿ ಫೋನ್ ಮಾಡಿದರೆ, ನಮ್ಮ ಬಿ ವಿ ಮಲ್ಲಿಕಾರ್ಜುನ ಅಂತ ಹಿರಿಯ ಪತ್ರಕರ್ತರಿಗೆ ಫೋನ್ ಮಾಡಿದರೆ ಏಳು ಗಂಟೆಗೆ ಫೋನ್ ಮಾಡಿದರೆ ಅವ್ರು ಪೂಜೆ ಮಾಡ್ತಾ ಇದ್ದಾರೆ, ಎಂಟೂವರೆಗೆ ಫೋನ್ ಮಾಡಿದರೆ ಪೂಜೆ ಮಾಡ್ತಾ ಇದ್ದಾರೆ, ಒಂಬತ್ತುವರೆ, ಹಿಂಗೆ ಎರಡೂವರೆ ಗಂಟೆ ಪೂಜೆ ಮಾಡ್ತಾಯಿದ್ರು. ಅದೀಗ ಒಂದು ಮೊಮೆಂಟಿಗೆ ಬಂದೋಗಿದೆ, ಎಲ್ಲವೂ ಹಾಗಾಗಿದೆ. ಅಂಥ ಮೊಮೆಂಟ್ಗಳನ್ನು ಹಿಡಿಯೋದ್ರಲ್ಲಿ ಬಹಳ ಎಕ್ಸ್ಪರ್ಟ್ ಇವರು. ಅಂದರೆ ಒಂದು ಕ್ಷಣವನ್ನು ಒಂದು ಕಥೆಯಲ್ಲಿ ತಂದು ಅದನ್ನು ಒಂದು ಎಂಟು ಹತ್ತು ಪುಟಗಳಿಗೆ ವಿಸ್ತಾರ ಮಾಡಿ ಅದು ನಮ್ಮೊಳಗೆ ಉಳಿಯುವಂಥ. ಇನ್ನೊಂದು ಸಲ ನಾನು ಯಾರಾದರೂ ಸ್ವಸ್ತಿ ಅಂತ ಕ್ಯಾರೆಕ್ಟರ್ ನೋಡಿದಾಗ, ಅಥವಾ ಸಲೀಲ್ ಅಂತ ಪಾತ್ರ ನೋಡಿದಾಗ, ಅಥವಾ ಯಾರೋ ಒಂದು ಟ್ಯಾಕ್ಸಿ ಬುಕ್ ಮಾಡಿ ಕಾಯ್ತಿರುವಂಥ ಹುಡುಗನನ್ನು ನೋಡಿದಾಗ, ಓ ಇದು ವಿಕಾಸ್ ಕ್ಯಾರೆಕ್ಟರ್ ಇರ್ಬೋದಾ, ಇವ್ರ ಮನೆಯಲ್ಲಿ ಈ ಥರ ಜಗಳ ಆಗಿರ್ಬೋದಾ, ಸೊ ಇವಳ ಮನಸ್ಸಲ್ಲಿ ಈ ಥರದ್ದು ನಡೀತಿರ್ಬೋದಾ ಅಂತ ಹೇಳುವಂಥ ಒಂದು ಭಾವನೆಯನ್ನು ಹುಟ್ಟಿಸುವಂಥ ಕತೆಗಳನ್ನ ಬರೆದಿದ್ದಾರೆ. ಹೀಗಾಗಿ ಈ ಕಾರಣಕ್ಕೆ ವಿಕಾಸ್ ನನ್ನ ಪಾಲಿಗೆ ಬಹಳ ಅತ್ಯುತ್ತಮವಾದ ಕತೆಗಾರ. ಅವರ ಕತೆಗಳು ಮತ್ತು ಅವರು ನೋಡುವಂಥ ಸಿನಿಮಾಗಳು, ಆಮೇಲೆ ಅವರು ಆಡುವಂಥ ಮಾತುಗಳು, ಇದೆಲ್ಲ ನಮ್ಮಲ್ಲಿ ಏನೋ ನನ್ನಲ್ಲಿ ಬಹಳ ಪ್ರಭಾವವನ್ನು ಬೀರಿದೆ. ರವಿ ಹೆಗ್ಡೆ ಮಾತಾಡ್ತಾ ಹೇಳಿದ್ರಲ್ಲ, ಅದಕ್ಕೆ ಪೂರಕವಾಗಿ ಒಂದು ಮಾತಂದರೆ, ನಾವು ಕಳೆದ ವಾರ ಹಾಫ್ ಸರ್ಕಲ್ ರೀಡಿಂಗ್ ಕ್ಲಬ್ ಅಂತ ಸ್ಟಾರ್ಟ್ ಮಾಡಿದ್ದೀವಿ. ಅದನ್ನು ಒಂದು ಹನ್ನೊಂದು ಜನ ಮೆಂಬರ್ಸ್ ಇದ್ದೀವಿ ಈಗ. ಅದರಲ್ಲಿ ತಿಂಗಳಿಗೆ ಒಂದು ಪುಸ್ತಕವನ್ನು ಓದಬೇಕು ಅಂಥೇಳಿ ಇಟ್ಕೊಂಡಿದ್ದೀವಿ. ಈಗ ಹೊಸ ಮೊದಲ ಪುಸ್ತಕ ಆರಂಭಿಸಿದ್ದೀವಿ. ಈ ರೀಡಿಂಗ್ ಕ್ಲಬ್ಬು ಇನ್ನೂ ವಿಸ್ತಾರ ಆಗುತ್ತೆ ಅಂತ ನಂಬಿದ್ದೀವಿ. ಅಂದರೆ ಅದಕ್ಕೆ ಸಮಾನ ಅಭಿರುಚಿಯವರು ಬಂದರೆ ಇದು ಬಹಳ ಮುಖ್ಯ ಅಂತ ಒಂದು ಕತೆಕೂಟ ಅಂತ ಆರಂಭಿಸಿ ಆ ಕತೆಕೂಟದ ಮೂಲಕ ಕತೆಗಾರರನ್ನು ಒಟ್ಟುಗೂಡಿಸಿದ್ದಾಯ್ತು. ಈಗ ರೀಡರ್ಸನ್ನು ಒಟ್ಟುಗೂಡಿಸುವಂಥ ಒಂದು ರೀಡಿಂಗ್ ಕ್ಲಬ್ ಸ್ಟಾರ್ಟ್ ಮಾಡಿದ್ವಿ. ಇದಕ್ಕೆ ನೀವು ಸಪೋರ್ಟಿಂಗ್ ಆಗಿ ಮಾತಾಡಿದ್ದಕ್ಕೆ ಭಾಳ ಖುಷಿಯಾಯಿತು. ಇವತ್ತು ಇದಾದ ನಂತರ ಒಂದು ಅರ್ಧ ಗಂಟೆಯ ಸಂವಾದ ಇದೆ, ಹಾಗಾಗಿ ನಾನು ಜಾಸ್ತಿ ಮಾತಾಡಲ್ಲ. ಅರ್ಧ ಗಂಟೆ ನಾವೆಲ್ಲ ಕೂತ್ಕೊಂಡು ಒಂದು ಡಿಸ್ಕಷನ್ ಮಾಡ್ತೀವಿ. ಇದನ್ನು ರಾಜೇಶ್ ಶೆಟ್ಟಿ ಮಾಡ್ರೇಟ್ ಮಾಡ್ತಾರೆ. ಅದಾದ ನಂತರ ನಾನು ಹನ್ನೆರಡು ಗಂಟೆಗೆ ಮುಗಿಸ್ತೀನಿ ಅಂತ ಹೇಳಿದರೆ ಸ್ವಲ್ಪ ಲೇಟ್ ಆಗಿದೆ, ದಯವಿಟ್ಟು ಕ್ಷಮಿಸಿ. ಆಮೇಲೆ ಹನ್ನೆರಡು ಗಂಟೆಗೆ ಹೊರಗೆ ಹೋದರೆ ಭಾಳ ಡೇಂಜರ್, ಅಂದರೆ ಊಟಕ್ಕೂ ಹೋಗೋಕ್ಕಾಗಲ್ಲ, ಮನೆಗೂ ಹೋಗೋಕ್ಕಾಗಲ್ಲ. ಆದರೆ ಒಂದು ಗಂಟೆಗೆ ಹೊರಡೋಣ. ಒಂದು ಗಂಟೆ ತನಕ ನಮ್ಮ ಮಾತುಗಳನ್ನು ಕೇಳಿ. ನಮಸ್ಕಾರ.